ಅಮ್ಮ ನಮಸ್ಕಾರ.
ನಮಸ್ಕಾರವ್ವ.
ಆರಾಮಿದ್ದೀರಾ? ಊಟ ಮಾಡಿದ್ರಾ?
ಊಟ ಆತ್ರಿ.
ಕಷ್ಟಪಟ್ಟಿದ್ದೀರಿ ಎಲ್ಲ ಹೇಳ್ರಿ.
ಭಾರಿ ಕಷ್ಟಪಟ್ಟದವ್ರಿ ನಾವು.
ಹಾಂ.
ಹಾಂ, ಮಕ್ಕಳು ಕಷ್ಟಪಟ್ಟದಾರ, ನಾನು ಕಷ್ಟಪಟ್ಟಿದ್ದೇನೆ.
ಹಾಂ.
ಏನವ, ಸಣ್ಣ ವಯಸ್ಸಿನಾಗ ಮಕ್ಕಳು ಸಣ್ಣವಿದ್ದಾಗ ಕುಟ್ಟಿ ಬೀಸಿ, ಏನವ, ಯಾರ ಅಕ್ಕಿ ತೋರ್ಸಕ್ಕೆ ಹೊಂಟಿದ್ರೆ ನವಣಕ್ಕಿ ತೋರ್ಸೋದು, ನುಚ್ಚು ತಗೊಂಬಂದು ಅಂಬ್ಲಿ ಮಾಡ್ಕೊಂಡು ಉಣ್ಣೋದು.
ಹಾಂ. ಹಾಂ. ಹ್ಞೂ.
ಇಂಥ ಕಷ್ಟಪಟ್ಟದವಿ. ಹುಳ್ಳಿಕಾಳು ಬೇಸ್ಕೊಂಡು ಹುಳ್ಳಿಕಾಳು ಗಂಡ ಹೆಂಡತಿ ತಿನ್ಬೇಕು. ಮಕ್ಕಳು ಉಂಡ್ದವ ಇಲ್ಲ, ಹೊಟ್ಟೆ ತುಂಬೈತೆ ಇಲ್ಲ.
ಹಾಂ.
ಅಂದು ಒಂದು ಎರಡು ರೊಟ್ಟಿ ಇದ್ರೆ ಮಕ್ಳಿಗೆ ಕೊಡ್ಬೇಕು.
ಹಾಂ.
ನಾವು ಗಂಡ ಹೆಂಡತಿ ಹುಳ್ಳಿಕಾಳು ತಿಂದು ಮಕ್ಕಳು.
ಹ್ಞೂ. ಅಷ್ಟು ಕಷ್ಟ ಅವಾಗ.
ಅಷ್ಟು ಕಷ್ಟ.
ಹಾಂ.
ಆಮೇಲೆ ಸಣ್ಣ ಉದ್ದ ಮಕ್ಳು ಸಣ್ಣ ಉದ್ದಾಗ ಬದುಕಿಗೆ ಯಾರು ಕರಿಬೇಕು?
ಹಾಂ.
ಹೋಗೋದು, ಬೆಳ್ಳುಳ್ಳಿ ಸೋಸಕ್ಕಂತ ಹೋಗೋದು, ಮಕ್ಕಳು ತೊಡೆ ಮೇಲೆ ಹಾಕ್ಯಂಡು ಬೆಳ್ಳುಳ್ಳಿ ಸೋಸೋದು.
ಹಾಂ.
ಏನೋ ಮಕ್ಳು ಹಾಕ್ಯಂದು ಬೀಸೋದು.
ಹಾಂ.
ಕುಟ್ಟೋದು, ಬೀಸೋದು ಎಲ್ಲ ಮಾಡಿದ್ವಿ.
ನಾಲ್ಕು ಮಂದಿ ಹೆಣ್ಮಕ್ಳು ಒಟ್ಟು ಇವರು. ಅಮ್ಮರು ಎಷ್ಟು ಜನ?
ಐದು ಮಂದಿ.
ಐದು ಮಂದಿ, ಐದು ಜನ.
ಐದು ಐದು ಜನ.
ಹಾಂ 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 ಹಾಂ.
ಐದು ಮಂದಿ ಹೆಣ್ಮಕ್ಳು.
ಅಮ್ಮನ ದೊಡ್ಡರಿದ್ರ, ಸುಮಂಗ್ಲಮ್ಮ ದೊಡ್ಡರು.
ಸುಮಂಗ್ಲ ಹಿರಿಯಾಕಿ.
ಹಾಂ, ಸುಮಂಗ್ಲಮ್ಮ ಆದಮೇಲೆ?
ಸುಮಂಗ್ಲಗ ಆದ್ಮೇಲೆ ರತ್ನವ್ವ.
ಹಾಂ.
ರತ್ನವ್ವ ಆದ್ಮೇಲೆ ಶಾಂತವ್ವ.
ಹಾಂ.
ಆಮೇಲೆ ರತ್ನವ್ವನಿಂದ ಒಂದು ಹುಡುಗ ಸಾಯ್ತು, ಹುಡುಗಿ ಸಾಯ್ತು. ಶಂಕರವನಿಂದ ಒಂದು ಹುಡುಗಿ ಸಾಯ್ತು.
ಒಟ್ಟು ಎಷ್ಟು ಜನ ಅಮ್ಮ ಮಕ್ಕಳು?
ಏಳು ಮಂದಿ.
ಏಳು ಜನ ಹೆಣ್ಮಕ್ಳು.
ಏಳು ಹೆಣ್ಮಕ್ಳು.
ಚಲೋ. ಹಾಂ.
ಹಾಂ, ಒಂದು ಪುಟ ಹಳ್ಳದಿಲ್ಲ.
ಯಾರಿಗೆ?
ಸುಮಂಗ್ಲವ್ಗ.
ಹಾಂ.
ಕೂಲಿ ಹೋಗೋದ್ರೊಳಗೆ ನಿನ್ನಂಥವ್ರ ಮನ್ಯಾಗ ಎಮ್ಮಿಗೆ ಒಂದು ಹೊರೆ ಹುಲ್ಲು ತರ್ಬೇಕು.
ಹಾಂ.
ಹುಲ್ಲು ತಂದು ಹಾಕಿ ಆಮ್ಯಾಲೆ ಕೂಲಿಗೆ ಹೋಗ್ಬೇಕು.
ಹಾಂ. ಹಾಂ.
ಅವರು ಮೂಗು ಬಟ್ಟು ತಂದು ಕೊಟ್ಟದ್ದು ಹುಲ್ಲು ತಂದದಕ್ಕೆ.
ಹುಲ್ ತಂದದಕ್ಕೆ.
ಹುಲ್ಲು ತಂದದಕ್ಕೆ ಅಷ್ಟು ಕಷ್ಟಪಟ್ಟದಾರ.
ಹಾಂ ಹಾಂ.
ಆಮೇಲೆ ನಾಡ್ಗಿರಿ ಬಸ್ಸೆ.
ಹಾಂ.
ನಾಡ್ಗಿರಿ ಮಾಸ್ತರ್ ಬಸ್ಸಿಗೆ ಹೋಗಾರ ಅಕ್ಕ ತಂಗಿ ರತ್ನವ್ವ ಆಕಿ.
ಹಾಂ.
ಹೋದ್ರೆ ಭತ್ತ ಕೊಯ್ಯೋದು, ಹುಲ್ಲು ಉಚ್ಚೋದು, ಅದನ್ನ ತಿರುವಿ ಹಾಕೋದು.
ಹಾಂ. ಹಾಂ.
ಅದನ್ನ ನೋಡಿ ಅವರು ಏನಂದ್ರು ಮಾಸ್ತರ್, ಅಪ್ಪ ನೀ ನಮ್ಮ ಮನೆಗೆ ಅವ್ರ ಹೆಸ್ರುಗುಂಟ್ಲೆ ಕರೇಗೌಡಪ್ಪನ ಮಕ್ಕಳು ನೀವು ಗಂಡು ಮಕ್ಕಳಾಗಿ ಹುಟ್ಟಿದ್ರೆ ಅದು ಬರ್ತಾನೆ ಬೈಲಾಕತ್ತು ಅಂದು ದುಬ್ಬದ ಮೇಲೆ ಚಪ್ಪರ್ಸಿದಾರ ಅವರು.
ಹ್ಞೂ. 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 ಒಟ್ಟು ಎಲ್ಲರೂ ಕಷ್ಟಪಟ್ಟಿದಾರೆ ಹೆಣ್ಮಕ್ಳು.
ಎಲ್ಲರೂ ಕಷ್ಟ.
ಪಾಪತ್ತಿ ಒಬ್ಬರ ಕಷ್ಟಪಡ್ಲಾರ್ದ.
ಆಕೆ ಒಬ್ಬಾಕಿ ಸುಖವಾಗಿದಾಳೆ ನೋಡು.
ಸಣ್ಣ ಅತ್ತಿ.
ಹ್ಞೂ.
ಹಾಂ.
ಸಾತವನು ಕಷ್ಟ.
ಈಗ ಎಷ್ಟು ಜನ? ಏಳು ಜನ ಹೆಣ್ಮಕ್ಳದಾಗ ನಾಲ್ಕು ಮಂದಿ ಅದಾರ ಈಗ. ನಾಲ್ಕು ಜನ ಹೆಣ್ಮಕ್ಳು ಅದಾರ ಈಗ.
ಹಾಂ. ಹಾಂ, ಅವ್ರು ಮೂವರು ಹೋಗಿದಾರೆ.
ಮೂವರಿಲ್ಲ.
ಹ್ಞೂ.
ಹ್ಞೂ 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 ಹ್ಞೂ. ಅಜ್ಜಿರ ಮಟನ ಹಿಂಗೆ ಕಷ್ಟನಾ ನಿಮ್ಗೆ?
ಅಜ್ಜರ ಮಠ ಕಷ್ಟ. ಆಮೇಲೆ ನಿನ್ನಂಥ ಮನ್ಯಾಗ ಬ್ರಾಹ್ಮ್ರ ಮನ್ಯಾಗ ಹೋಗಿದ್ದೆ.
ಹಾಂ.
ಖಾರ ಪುಡಿ ಕುಟ್ಕೊಡು ಅನ್ನೋರು, ಖಾರ ಪುಡಿ ಕುಟ್ಕೊಡ್ತಿದ್ದೆ. ಸಾಂಬಾರ್ದು ಹಿಟ್ಟು ಬೀಸು ಅನ್ನೋರು, ಸಾಂಬಾರ್ದು ಹಿಟ್ಟು ಬೀಸ್ತಿದ್ದೆ.
ಹಾಂ.
ಆಮೇಲೆ ಒಂದು ಆಕೆ ಮನ್ಯಾಗ ಆಡದ್ದು.
ಹಾಂ.
ಒಂದು ಆಡು ಮರಿ ಒಯ್ದು ಜೋಪಾನ ಮಾಡ್ಕೊಳಗಿದ್ದೆವ ಅಂದ್ರು ಸರ್ಪಾಲ್ಗೆ.
ಹಾಂ. ಹಾಂ.
ಹ್ಞೂ, ಹಂಗೆ ಮಾಡವ್ವ ಅಂದು ಒಂದು ಆಡು ಮರಿ ಹಿಡ್ಕೊಂಬಂದೆ.
ಹಾಂ.
ಆಡು ಮರಿ ಹಿಡ್ಕೊಂಬಂದು ನನ್ನ ಗಂಡ ಏನು ಮಾಡಿ, ಹೈ ಇದು ಯಾವಾಗ ಹಬ್ಬ ಇದು ಯಾವಾಗ ಇರ್ಬೇಕು, ಒಂದು ತೋಟಗೈತಿ ಅಂದ್ರೆ, ಇಲ್ಲಿ ನೀನು ಜೋಪಾನ ಮಾಡಬೇಡ, ನಾವು ಮಾಡ್ತೇವೆ ಅಂತ ನಮ್ಮ ಹೆಣ್ಣು ಹುಡ್ರು ಅಂದ್ವು, ನಾವು ಅಂದ್ವಿ.
ಹ್ಞೂ.
ಆಮ್ಯಾಲೆ ಅದು ಗಬ್ಬಾಗಿ ಎರಡೆರಡು ಮೂರು ಮೂರು ಮರಿ ಕತ್ತ ತಾನೇ ಕಾಯಕತ್ಬಿಟ್ಟ.
ಹ್ಞೂ.
ಮನೆ ತುಂಬ ಆಡಾಗ್ಬಿಟ್ರು.
ಹ್ಞೂ.
ಮನೆ ತುಂಬ ಆಡೋದು, ಹೋತನ ಮಾರೋದು, ಒಂದೊಂದು ಆಡು ಮಾರೋದು, ರೊಕ್ಕ ಬ್ಯಾಂಕ್ನಾಗ ಇಡಕತ್ತಿದ್ರು.
ಹ್ಞೂ.
ಬ್ಯಾಂಕ್ನಾಗ ಇಟ್ಟು ಮಕ್ಕಳನ್ನ ಆ ದುಡ್ಡಿಂದೆಲ್ಲ ಮಕ್ಳು ಖರ್ಚು ಮಾಡಿದ್ವಿ.
ಒಟ್ಟು ಆಡು ಕಾಯ್ದು ಆಡಿನ ದುಡ್ಡಿಂದನ ಮಕ್ಳ ಮದ್ವೆ ಆದ ಮದ್ವೆ ಮಾಡ್ದಂಗೆ ಆಯಿತು.
ಹ್ಞೂ, ಮಕ್ಳು ಖರ್ಚು ಮಾಡಿದ್ವಿ. ಮತ್ತು ಅವ್ರವ್ರಿಗೆ ವರದಕ್ಷಿಣೆ ಕೊಡಲಿಲ್ಲ, ಅವನವ್ನಿಗೆ ವರದಕ್ಷಿಣೆ ಕೊಟ್ಟು ಬಡವ್ರ ಮನೆಗೆ ಕೊಟ್ಟು ಮದುವೆ ಮಾಡಿದ್ವಿ.
ಹ್ಞೂ. ಮಕ್ಕಳನ್ನ.
ಹಾಂ, ಮಾಡಿದ್ವಿ.
ಹ್ಞೂ.
ನನ್ನ ಮನೆಗೆ ಬಂದು ಯಾರೂ ಇರಲಿಲ್ಲ, ಅವ್ರವ್ರ ಮನೆಗೆ ಅವರು ಜೀವನ ಮಾಡ್ಕ್ಯಂದ್ರು.
ಹ್ಞೂ. ಚಂದುನು ಅಲ್ಲೇ ನೀವೇ ಜೋಪಾನ ಮಾಡಿದಿರಿ?
ಓ.
ಮಹೇಶಿನ?
ಮಹೇಶಿ ಚಂದ್ರು ಕೂಡ ಅವ್ರು ದೊಡ್ಡನಾಗ ಮಠ, ಮಹೇಶಿ ದೊಡ್ಡನಾಗ ತನಕ ಇದ್ದು ಬಂದ ಅವ್ರ ಕೊಟ್ಟಾಗ.
ಹಾಂ.
ಚಂದ್ರಪ್ಪನ ಸಾಲಿಗೆ ಓದ್ಕ್ಯಂತ ಇದ್ದ.
ಅಂದ್ರೆ ಚಂದು ಜಾಸ್ತಿ ದಿನ ಇದಾರೆ ಅಲ್ಲಿ?
ಅದು ಚಂದ್ರ ಭಾಳ. ಆಮೇಲೆ ರಾಣೆಬೆನ್ನೂರಾಗ ನಮ್ಮ ಶಂಕರ ಮನೆಗೆ ಇದ್ದೆ, ಅಲ್ಲಿ ಇದ್ದ.
ನಿಮ್ಮ ಜೊತೆಗೆ ಇರ್ತಿದ್ರು ಒಟ್ಟು ನಿಮ್ಮ ಜೊತೆ ಚಂದು ಅಭ್ಯಾಸ ಅದಾರ ಭಾಳ, ಅವ್ರ ಅಮ್ಮಂಗಿಂತ ನಿಮ್ಮ ಜೊತೆ ಜಾಸ್ತಿ ಅಭ್ಯಾಸ.
ಹಾಂ, ಅವಂತ ಭಾಳ. ಹಾಂ, ಮಹೇಶಿದೇನು ಭಾಳ ಅಲ್ಲ, ಅವಂತ ಭಾಳ.
ಹಾಂ ಹಾಂ. ಹ್ಞೂ. ಇನ್ನು ಉಳ್ದಾರ ಎಷ್ಟು ಜನ ಮೊಮ್ಮಕ್ಳು ಅಲ್ಲಿ ಜೋಪಾನ?
ಅವರು ನೋಡುವ ಈಕಿ ಪೂಜನ್ನ ಅಲ್ಲೇ ಬೆನ್ನೂರಾಗ ಬಣತನ ಮಾಡಿದೆ.
ಹಾಂ ಹಾಂ.
ರಾಕೇಶಿ ಮಾತ್ರ ನಮ್ಮೂರಾಗ ಹುಟ್ಟಿದ್ದ.
ಹಾಂ.
ಮಾಡಿದೆ. ಸುಮ್ಮಕ್ಕನ ಒಬ್ಬಾಕಿನ ಇಲ್ಲಿ ಕುಪ್ಪೆಲ್ಲೂರಾಗ ಮಾಡಿದೆ. ಈಕಿ ನೈಸಕ್ಕನ್ನು ಸುಧಕ್ಕನ್ನು ಅಲ್ಲೇ ಮಾಡಿದೆ ಕುಡ್ಗತ್ರಾಗ.
ಕುಕ್ರುಗಾದ್ರಿ.
ಹ್ಞೂ, ಅವ್ರು ಬರಕ್ಕೆ ಒಲ್ದಾದ್ರೆ ಯಾಕಂದೆ, ನಮ್ಮ ಗಂಡ್ರಿಗೆ ಕೂಳು ಮಾಡೋರಲ್ಲ, ನೀರು ಮಾಡೋರಲ್ಲ, ಬಾ ನೀನು ಅಲ್ಲೇ ಬಣತನ ಮಾಡಕ್ಕೆ ಅಂದ್ರೆ ಅಲ್ಲಿ ಹೋಗಿದ್ದೆ.
ಹ್ಞೂ ಹ್ಞೂ ಹ್ಞೂ. ಹ್ಞೂ. ಹ್ಞೂ ಹ್ಞೂ ಹ್ಞೂ.
ಸುಮಂಗ್ಲವ್ ಮಾತ್ರ ಇದ್ರೆ ಆಕೆ ಮೂರು ನಮ್ಮೂರಾಗ ಅದ.
ಹ್ಞೂ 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 ಹ್ಞೂ. ಹ್ಞೂ. ಒಟ್ಟು ನಿಮ್ಮ ಕಾಲಕ್ಕೆ ಕಷ್ಟ. ಅವಾಗ ನಿಮ್ಮ ಹೊಲ್ದಾಗ ಏನು ಬೆಳಿತಿದ್ರಮ್ಮ ನೀವು ನಿಮ್ಮ ಹೊಲ್ದಾಗ?
ಹೊಲ್ದಾಗ ಸಾವಿ, ನವಣೆ, ಏನು ಹುಳ್ಳಿ ಇಂಥದ್ದು ಬೆಳಿತಿದ್ವಿ.
ಹಾಂ. ಹಾಂ. ಹಾಂ ಹಾಂ. ಹಾಂ, ಸಾವಿ ಅಂದ್ರೆ?
ಸಾವಿ ಅಂದ್ರೆ ಬಿಳಿ ನೆಲಕ್ಕಿದ್ದಂಗೆ ಅವು.
ಹಾಂ ಹಾಂ ಹಾಂ, ಸಾಮೆ ಅಂತಾರ.
ಹ್ಞೂ, ಸಣ್ಣ ಸಾವಿ.
ನವಣೆ ಅಕ್ಕಿ ಇದ್ದಂಗೆ ಇರ್ತಾವ ಅವು, ಅವೇ ಹೌದಿಲ್ಲ?
ಹ್ಞೂ, ಸಣ್ಣ ಸಣ್ಣಕ್ಕಿ. ಹ್ಞೂ, ನವಣಕ್ಕಿ.
ಹಾಂ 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 ಹಾಂ, ಅದ್ರಾಗ ಅನ್ನ ಮಾಡಾರ?
ಹ್ಞೂ, ಕುಟ್ಟು ನವಣಕ್ಕಿ ಪೊಡ್ಡು ಮಾಡ್ತಿದ್ವಿ, ದೋಸೆ ಒಯ್ತಿದ್ವಿ, ದುಡ್ಡ ತಿರುವಿ.
ನವಣೆ ಅಕ್ಕಿನ ನೆನೆ ಹಾಕಿ?
ಸವಕ್ಕಿನ ಅದು.
ಸಾವಕ್ಕಿ.
ಹಾಂ, ನವಣಕ್ಕಿ ಅನ್ನ, ಹುಳ್ಳಿ ಕಟ್ಟಿನ ಸಾರು, ಎಂಥ ರುಚಿಯಾಗದು ಅವಾಗ.
ಹಾಂ. ಒಟ್ಟು ಇವಾಗ ನೀವು ಇಷ್ಟು ಗಟ್ಟಿದ್ದೀರ, ಮೊದಲು ನೀವು ಊಟ ಮಾಡಿರೋ ಊಟ, ನೀವು ಬೆಳೆದಿದ್ದು ಹೊಲ್ದಾಗ ಏನು ಬೆಳಿತೀರ ಅದನ್ನೇ ತಂದು ತಿಂತೀರಿ ಜಾಸ್ತಿ, ಹೊರ್ಗಡೆಯಿಂದ ಮಾರ್ಕೆಟಿಂದ ತರೋದು ಕಡಿಮೆ.
ಹಾಂ ಹಾಂ, ಮೆಣ್ಸಿನ್ಕಾಯಿ. ಹ್ಞೂ, ಮೆಣ್ಸಿನ್ಕಾಯಿ ಆಗಲಿ ಬರೀ ಉಪ್ಪು ಬೆಳ್ಳುಳ್ಳಿ ಹಾಕಿ ಮೆಣ್ಸಿನ್ಕಾಯಿ ಹಿಂಡಿ ತಿರುವಿದ್ರೆ ಘಮ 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 ಅನ್ನೋದು. ಕೊರಿಂಡಿ ಹಾಕಿದ್ರೆ ಕೇರೆ ಕೇರೆ ಘಮ ಘಮ ಅನ್ನೋದು ತಕ್ಕನಬೇಕಾರೆ ಪೆಟ್ಟಿಗೆನ ಹಿಂಗೆ ಮುಟ್ಟಂಡು ತಕ್ಕನಬೇಕಾರೆ, ಏ ಯಾರ ಕರಿಂಡಿ ತೆಗಿತಾರ ಅನ್ನೋರು, ಘಮ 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 ಅನ್ನೋರು.
ಹ್ಞೂ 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 ಹ್ಞೂ. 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 ಒಟ್ಟು ಅಷ್ಟು ಚೆನ್ನಾಗಿರೋದು.
ಆವಾಗಿಂದ. ಹ್ಞೂ, ಆವಾಗಿಂದ ಇಲ್ಲ ಈಗ.
ಹ್ಞೂ. ಏನೂ ಸಿಗಲ್ಲಮ್ಮ ಅವಾಗಿನ ಮನುಷ್ಯರಿಲ್ಲ, ಆಗಿನ ಊಟನೂ ಇಲ್ಲ.
ಹ್ಞೂ ಹ್ಞೂ,
ಹ್ಞೂ.
ಆವಾಗಿನ ಜೋಳ ಎಲ್ಲ.
ಹೌದೌದು, ನೀರಿಲ್ಲದ ಜೋಳ ಅವಾಗ ಮಳೆ ಬಂದ್ರೆ ಅಷ್ಟೇ ಬೆಳೆ ಅವಾಗ.
ಹ್ಞೂ, ಮಳೆ ಬಂದರೆ ಬೆಳೆ. ಹಂಗಾದ್ರೂ ಕುಳೆ ಜೋಳ, ಮುಂಗಾರು ಜೋಳ ಆಗುವ.
ಹಾಂ.
ಭಾರಿ ಚಲೋ. ಮಳೆಗಾಲ ಆತು ಅಂದ್ರೆ ಎಂಥ ಚಲೋ ಪೀಕ್ ಆಗಾವು.
ಹ್ಞೂ ಹ್ಞೂ ಹ್ಞೂ. ಒಟ್ಟು ಜೋಳ ಬೆಳೀತಿದ್ರಿ.
ಆಗ ನಮ್ಮ ಚಾಂಗ್ಲಾಗ ಅಷ್ಟು ಇದು ಇದ್ದಿಲ್ಲ.
ಹಾಂ.
ನಮ್ಮ ಚಾಂಗ್ಲ ಅಷ್ಟು ಬೆಳೀತಿದ್ದಿಲ್ಲ, ಬರೀ ನವಣೆ ಸಾವಿ ಇಂಥವು ಹಾಕ್ತಿದ್ವಿ.
ಹಾಂ.
ಭಾಳ ಬೆಳಿತಿದ್ರು. ಈ ಚಿತ್ತ ಈಗ ಐತೆ ನೋಡು.
ಹಾಂ.
ಈಗ.
ಈಗಲೂ ಹೊಲ ನಿಮ್ಮ ಹೊಲ ನೀವೇ ಮಾಡ್ತಾರ ಮನ್ಯಾಗ?
ಇಲ್ಲ, ಕೋ ಲವಣಿ ಹಾಕಿದ್ವಿ.
ಕೋರಿ ಕೊಟ್ಟಿದಾರ ಹೊಲ ಮಾಡಕ್ಕೆ ಈಗ.
ಲವಣಿ ಹಾಕಿದ್ವಿ ರೊಕ್ಕಕ್ಕೆ.
ಹಾಂ,
ಹ್ಞೂ.
ಸರಿ ಸರಿ. ಒಟ್ನ ಈಗ ಹಾಂ ಹಾಂ ಹಾಂ.
ಆವಾಗ ಮಾಡ್ತಿದ್ವಿ. ನಮ್ಮ ಅಜ್ಜರ ಮಠ, ನಮ್ಮ ಅಜ್ಜ ನನ್ನ ಗಂಡ ಇರೋ ಮಠ ಮಾಡಿದ್ವು. ಒಂಟೆ ಹೊಸ್ತಿಸ್ ಒಂಟೆ ಎತ್ತು ಕಟ್ಕೊಂಡು ಇನ್ನೊಬ್ರು ಒಂಟೆ ಎತ್ತಿನ ಕೂಟ ಮಾಡ್ತ ನನ್ನ ಗಂಡ.
ಹ್ಞೂ ಹ್ಞೂ.
ನಮ್ಮ ಅಜ್ಜ ಮಾತ್ರ ಎರಡು ಎತ್ತು ಕಟ್ಕೊಂಡು ಮಾಡಿದ್ವಿ ಅವಾಗ.
ಹ್ಞೂ. ನೀವು ಮದುವೆ ಆದೋದ ನಿಮ್ಮ ಅತ್ತೆ ಮಾವ ಇದ್ರ ಅವಾಗ?
ಇದ್ರು.
ನಿಮ್ಮ ಅತ್ತೆ ಮಾವ ಇದ್ದರು.
ಅತ್ತಿ ಮಾವ ಏ ಈ ಹುನ್ನಾಳಿ ಕೊಟ್ರಾಕಿ ಮಗ ಶಂಭು ಹುಟ್ಟಿದಾಗ ಸತ್ತತ್ ನಮ್ಮ ಅಜ್ಜಿ.
ಹಾಂ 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 ಹಾಂ. ನೀವು ಅಜ್ಜಿ ಅಂತಿದ್ರಿ, ಅತ್ತೆ ಅಂತಿದ್ದಿಲ್ಲ?
ಅವ ಅಂತಿದ್ವಿ ಅತ್ತಿ ಅಂತ.
ಹಾಂ ಹಾಂ ಹಾಂ.
ಇವು ನಮ್ಮ ಮಕ್ಕಳಿಗೆ ಒಂದು ಪೆಟ್ಟು ಹಾಕಂಗಿದ್ರು ನಮ್ಮ ಅಜ್ಜಿ.
ಹ್ಞೂ.
ಹಂಗೆ ಜೋಪಾನ ಜೋಪಾನ ಮಾತ್ರ ನಮ್ಮ ಅಜ್ಜಿ ಭಾರಿ ಮಾಡ್ತ. ನಾನು 6 ತಿಂಗಳಾಗ ವರ್ಷದಾಗ ಬಿಟ್ಟು ಬಿಟ್ಟು ಮಕ್ಳು ಬಿಟ್ಟು ಬಿಟ್ಟು ಬದುಕಿಗೆ ಹೋಗಕತ್ತೀನಿ.
ಹ್ಞೂ.
ನಮ್ಮ ಅಜ್ಜಿ ಇಟ್ಟೊಂದು ಕುಡ್ಕ್ಯಾಗ ಕಿತ್ತದಾಗ ಅನ್ನ ಮಾಡಿ ಹಿಂಗೆ ಬಟ್ಟೆಲ್ಲಿ ಹಿಂಗೆ ಉಣ್ಸಿ ಜೋಪಾನ ಮಾಡಿ.
ಎಲ್ಲರಿಗೆ, ನಿಮ್ಮ ಮಕ್ಕಳಿಗೆ ಎಲ್ಲರಿಗೆ, ಸುಮಂಗ್ಲಮ್ಮಗ, ಶಂಕರತ್ತಿಗೆ, ಶಾಂತತ್ತಿಗೆ, ಎಲ್ಲರಿಗೂ.
ಎಲ್ಲನೂ, ಹ್ಞೂ, ಎಲ್ಲ. ಹ್ಞೂ, ಎಲ್ಲರಿಗೆ ಮಾಡ್ತೀವಿ. ಈ ಪಾಪಕ್ಕೆ ಆ ಪಾಪವನ್ನು, ಈ ಪಾಪನೂ ಇದ್ಲು, ಆ ಪಾಪವನ್ನು ಜೋಪಾನ ಮಾಡೈತಿ.
ಹಾಂ.
ಆಕೆ ಏನು ಮಾಡಿ ಸಾಲಿಗೆ ಹೋಗಕ್ಕೆಲ್ಲ ಆಕೆ ಹೊಸ ಉಂತಾರೆ ಆಕೆ ನಾವು ಬಾಲ್ವಾಡಿ ಸಾಲಿ ಕಡ್ಲೆಕಾಳು ಉಸುಳಿ ಅಂತಾರದ.
ಹ್ಞೂ. ಹ್ಞೂ ಹ್ಞೂ. ಹಾಂ ಹಾಂ ಹಾಂ.
ಏ ನನ್ನ ಮೊಮ್ಮಗಳು ಕಡ್ಲೆಕಾಳು ಉಸುಳಿ ತರ್ತದ, ಆಕಿನಂತ ಭಾರಿ ಕಾಳಜಿ ಮಾಡೋದು.
ಹಾಂ, ಮೊಮ್ಮಗಳು ತಂದು ಕೊಡ್ತೈತಿ ಅಂತ.
ತಂದು ಕೊಡ್ತತಿ ಅಂತ ತಿನ್ನಕ್ಕೆ ಅಂದ.
ಹಾಂ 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 ಹಾಂ.
ನಮ್ಮ ರುಕ್ಕವನು ಜಪಾನ್ ಮಾಡಿ.
ಹಾಂ, ಹೌದಾ?
ಏನು?
ಅಜ್ಜಿತ್ತ ರೂಪ ಕೂಟ ತನಕ ಇತ್ತ ನಿಮ್ಮ ಅಜ್ಜಿ?
ಹಾಂ ಹಾಂ.
ಹೌದಾ? ಒಟ್ಟು ಅವರು ಮರಿ ಮೊಮ್ಮಕ್ಳು ಕಂಡದಾರ ಹಂಗಾರ.
ಹಾಂ.
ಹ್ಞೂ ಹ್ಞೂ ಹ್ಞೂ.
ರೂಪಕ್ಕ ನಡ್ದಾಗಿತ್ತು ಅಜ್ಜಿ.
ಹ್ಞೂ. ಒಟ್ಟು ಈಗ ಸುಮಂಗ್ಲಮ್ಮರು ಮೊಮ್ಮಕ್ಳು ಆಗ್ಬೇಕು. ಈಗ ಸುಮಂಗ್ಲಮ್ಮನ ಮಕ್ಳು ಮರಿ ಮೊಮ್ಮಕ್ಳು, ಒಟ್ಟು ಅವರು ಮುತ್ತಜ್ಜರ ಹಂಗಾರ.
ಹ್ಞೂ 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 ಹ್ಞೂ.
ಹಾಂ ಹಾಂ ಹಾಂ. ಅಜ್ಜ?
ಅಜ್ಜನೂ ಹೋಗ್ತವ.
ಹಾಂ ಹಾಂ ಹಾಂ.
ಅಜ್ಜ
ನಮ್ಮ ಮಕ್ಕಳು ಕಂಡಾರ.
ನಮ್ಮ ರಾಕೇಶಿ ಬಸ್ರದಾಗ ತೀರ್ಕ್ಯನ.
ಹಾಂ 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 ಹಾಂ.
ಶಂಕ್ರವ. ಏ ನಮ್ಮ ರಾಕೇಶ್ ಹುಟ್ಟಿದ್ದ.
ರಾಕೇಶ. ಹಾಂ,
ಅವಾಗ ತೀರ್ಕ್ಯನಂತ ನಮ್ಮ
ಓಕೆ. ಈ ಅಜ್ಜ ಐತಲ್ಲ, ಈಗ ಕರಿಬಸಪ್ಪ ಅಜ್ಜ ಐತಲ್ಲ, ಅವ್ರ ಅಣ್ಣ ತಮ್ಮದಿರು ಎಷ್ಟು ಜನ?
ಹ್ಞೂ. ನಾಲ್ಕು ಮಂದಿ.
ನಾಲ್ಕು ಜನ. ಈಗ ಅವ್ರು ನಾಲ್ಕು ಜನನೂ ಇಲ್ಲ.
ಈಗ ಇಲ್ಲ, ಅವ್ರು ಹೋದ್ರು.
ಕರಿಗಡಪ್ಪ ಅಜ್ಜಾರ ಅಣ್ಣ ತಮ್ರು ಯಾರೂ ಇಲ್ಲ?
ಯಾರಿಲ್ಲ.
ಅಣ್ಣಾರು ಇಲ್ಲ, ತಮ್ಮರು ಇಲ್ಲ, ಅಕ್ಕ ತಂಗಿಯರು ಯಾರಿಲ್ಲ ಒಬ್ಬ.
ಅಣ್ಣಾರು
ಅಕ್ಕ ತಂಗಿಯರು ಇಲ್ಲ. ಅಕ್ಕ ತಂಗಿಯರು ಎಷ್ಟು ಜನ ಅವರು?
ಅಕ್ಕ ತಂಗಿಯರು ನಾಲ್ಕು ಮಂದಿ.
ಅವರು ನಾಲ್ಕು ಜನ.
ಹ್ಞೂ.
ಅವ್ರು ನಾಲ್ಕು ಜನ ಹೆಣ್ಮಕ್ಳು, ನಾಲ್ಕು ಜನ ಗಂಡು ಮಕ್ಳು ಒಟ್ಟಿನಲ್ಲಿ ಅಜ್ಜರು.
ಹಾಂ ಹಾಂ. ಹಾಂ.
ಹಾಂ, ಅವರು ಮಕ್ಕಳು ಮೊಮ್ಮಕ್ಳು ಎಲ್ಲಿ ಅದಾರ? ಯಾರು ಎಷ್ಟು ಗೊತ್ತಾರ?
ಅದಾರವ. ಅವ್ರಿಗೆ ಒಬ್ಬಾಕಿಗೆ ಐದು ಗಂಡು ಹುಡ್ರು, ನಮ್ಮ ಮಾನಕ್ಕಗೆ, ನಮ್ಮ ದೇವ್ರಕ್ಕಗೆ ಎರಡು, ನಮ್ಮ ಶಿವಗಂಗಮ್ಗೆ ಒಂದ, ಒಬ್ಬನ ಮಗ.
ಹಾಂ. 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 ಹಾಂ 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 ಹಾಂ.
ಹ್ಞೂ. ಒಬ್ಬ.
ನಮ್ಮವ್ಗ ಐದು ಮಂದಿ ಹೆಣ್ಮಕ್ಳು.
ಹ್ಞೂ.
ಓಕೆ. ಒಟ್ಟು ಎಲ್ಲರೂ ಅದಾರ, ಒಟ್ಟು ಕಾಂಟ್ಯಾಕ್ಟ್ನಾಗ ಅದಾರ ಈಗಲೂ?
ಅದಾರ.
ಹಾಂ ಹಾಂ ಹಾಂ.
ಅದಾರ, ಮೊನ್ನೆ ನಿಮ್ಮ ಹೊಸ ಮನೆಗೆ ಬಂದಿದ್ರು.
ಹಾಂ ಹಾಂ ಹಾಂ. ಓಕೆ. ಹ್ಞೂ. ಈಗ ಹೆಂಗೆ ಅನಿಸ್ತದಮ್ಮ? ಇಷ್ಟು ದಿನ ಅಂತೂ ಮನೆ ಇರಲಿಲ್ಲ, ಮಕ್ಕಳು ಒಬ್ಬೊಬ್ರು ಒಂದೊಂದು ಕಷ್ಟದಾಗ ಇದ್ರನ್ನರಿ.
ಅಯ್ಯೋ, ನಾವು ಕಷ್ಟಬಿಟ್ಟದ್ದು ಮನೇದು ಮಂದಿ ಮನ್ಯಾಗೆಲ್ಲ ಕುಂದ್ರಿಸಿ ನನ್ನ ಮಕ್ಕಳನ್ನ ಹಣಕಾಯಿ ಇಡ್ಸಿದ್ದೇನೆ, ಇದನ್ನು ಮಾಡೇನಿ ಗೇರ್ ಮನೆ.
ನೀವು ಸುಮಂಗ್ಲಮ್ಮರಿಗೆ ಮನೆ ಮದುವೆ ಮಾಡ್ಬೇಕಾದ್ರೆ ನಿಮ್ಮ ಮನೆ ಚೆನ್ನಾಗಿರ್ಲಿಲ್ಲ ಅವಾಗ, ಹೆಂಚಿನ ಮನೆ.
ಹ್ಞೂ. ಪಾಪ ಒಂದು ಮದುವೆ ಆದ್ಮೇಲೆ ಮನೆ ಅದ್ರಾಗ ಒಟ್ಟು ಮುಂದೆ ಹಂಚು ಮಾಡಿದ್ವಿ. ಒಟ್ಟು ಧಾನ್ಯ ಕಟ್ಟಕ್ಕೆ, ಆಡು ಕಟ್ಟಕ್ಕೆ ಒಂದು ಚಪ್ರದಂಗೆ ಮಾಡಿದ್ವಿ ತಗಡು ಹಾಕಿ.
ಹಾಂ.
ಆವಾಗ ಒಟ್ಟು ಮನೆ ಅನ್ನಂಗಿತ್ತು.
ಹಾಂ ಹಾಂ ಹಾಂ.
ಇವು ಮಾಡ್ಕೊಂಡಾಗೆಲ್ಲ ಮನೆ ಅನ್ನಂಗಿದ್ದಿಲ್ಲ, ಒಂದೇ ಬಾಗಿಲು.
ಹ್ಞೂ ಹ್ಞೂ.
ಭಾರಿ ಕಷ್ಟ ಬಿಟ್ಟದ ಬಿಡು. ಅದನ್ನೇ ಹೇಳಿದ್ರೆ ಏಟು ಹೇಳಿದ್ರೆ ಸ್ವಲ್ಪ ಏನೋ. ಆಮೇಲೆ ಅವಾಗ ಕಣ ತೂಸೋರು ಜೋಳ ಒಕ್ಕಕ್ಕ, ರೋಣ್ಗಲ್ಲಲ್ಲಿ ಹೊಡೆಯೋರು ತೆನಿನ.
ಹ್ಞೂ. ಹ್ಞೂ.
ಅವಾಗ ಬದುಕು ಮಾಡಿ ಬಂದು ಬೈಗಿನ ಕಡೆಗೆ ತೋಟದ ಒಳಗಿದ್ದ ಅಚ್ಚಾರ ಜೋಳ ಚಟಕ್ ಜೋಳಕ್ಕೆ ನೀರು ಹೊತ್ತದ ಕೊಟ್ಪಂದಲ್ಲಿ.
ಅಷ್ಟಕ್ಕೆ ಅರ್ಧ ಸೇರು ಜೋಳಕ್ಕೆ?
ಅರ್ಧ ಅಚ್ಚಾರು.
ಅರ್ಧ ಅಚ್ಚಾರ ಅಂದ್ರೆ ಎಷ್ಟು? ಅರ್ಧ ಸೇರು?
ಅರ್ಧ ಸೇರು.
ಹಾಂ, ಅರ್ಧ ಸೇರು.
ಚಟಕ್ ಅಂದ್ರೆ?
ಗಿರ್ದ.
ಚಟಕ್ ಅಂದ್ರೆ ಒಂದು ಒಂದು.
ಅರ್ಧದಲ್ಲಿ ಗಿರ್ಧ ಪಾವು.
ಹ್ಞೂ.
ಹಾಂ ಹಾಂ.
ಹಿಂಗೆ ಹೊತ್ತು ಮಾಡಿದೆ.
ಹಾಂ.
ಅಷ್ಟು ಕಷ್ಟದ.
ಇವಾಗ
ಮಂದಿ ಇನ್ನೂ ಇಡೀ ಸಾವಿನ ಬೀಸ್ಕೊಂಡು ಉಂಡ್ರೆ, ನಾವು ಏನು ಮಾಡಿದ್ದಿಲ್ಲ ಆಟ.
ಹಾಂ ಹಾಂ.
ಇಡೀ ಸಾವಿ ಏನು ಬೇಯಿಸಲ್ಲ, ಬರೀ ಹುಳ್ಳಿಕಾಳು ಬೇಯ್ಸ್ಕೊಂಡು ತಿಂದಿದ್ವಿ.
ಹಾಂ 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 ಹಾಂ.
ಇಡೀ ಸಾವಿನೇನು ಇದು ಮಾಡಲ್ಲ.
ಹ್ಞೂ.
ಇಡೀ ಸಾವಿನ ಕುಟ್ದಂಗೆ ಗಿರಣಿ ಹಾಕಿಸ್ದಂಗೆ ಹಂಗೆ ಸಣ್ಣ ಮಾಡಿ ಹಂಗೆ ತೌಡೋರ್ಸೆಲ್ಲ ರೊಟ್ಟಿ ಸುಟ್ಕೊಂಡು ತಿಂದ್ರ.
ಹ್ಞೂ.
ಅಂಥ ಕಾಲ ಇತ್ತು ಅವಾಗ.
ಅಷ್ಟು ಒಟ್ನಲ್ಲಿ ಬರ ಅವಾಗ.
ಅವಾಗ ಅಷ್ಟು ಬರ.
ಬರಗಾಲ.
ಹ್ಞೂ.
ಹ್ಞೂ. ಅಮ್ಮ, ನೀವು ಮದುವೆ ಆದಾಗ ನಿಮಗೆ ಎಷ್ಟು ವರ್ಷ ವಯಸ್ಸು?
ನಮಗೆ ಒಂದು 10, 14, 15 ಹಿಂಗಾಗಿದ್ದಾವು. ಎಷ್ಟಟ ಅದು ಎಲ್ಲಿ ನೆನ್ಪಿಟ್ಕೊಂಡಂತ
ಹಾಂ.
ಮದುವೆ ವಯಸ್ಸಾಗಿದ್ದು.
ಅಲ್ಲ, ಒಂದು ಅಂದಾಜು ಒಟ್ಟು 15 ವರ್ಷದೊಳಗೆ ನಿಮಗೂ ಮದುವೆ ಆಗೈತೆ ಅಲ್ಲೇ.
ಆಗೈತಿ.
ಹಾಂ. ಹ್ಞೂ. ನಿಮ್ಮ ತವ್ರ ಮನೆಯವ್ರು?
ಏ, ಅದು ಮ್ಯಾಲೆ ಹತ್ಯೆ ಮಾಡೋದು.
ಹೇಳಜ್ಜಿ, ಒಂದು ಹಾಡು ಹೇಳು.
ಜಾತ ನೀಲದ ಬಳಿಯೇ ಜಾಣ ಹನುಮಣ್ಣನ ಗುಡಿಯೇ, ಜನತಾರದ ಮಡಿಯೇ ಮೋತಿನ ಕೊಡಿಯೇ, ಜಾತ ನೀಲಾದ ಬಳೆ ಮಾಳಿಗೆ ಮನೆಯೇ.
ಅದ ಹೇಳಿದ್ಯಲ್ಲ ಅದನ್ನ ಬೇರೆ ಹೇಳು.
ಅಯ್ಯೋ, ಹೇಳ್ತಂತ ತಡಿ, ನಿನ್ನೆ ಹೇಳಿದ್ದ ಮತ್ತೆ ಹೇಳಿ ಹೆಂಗೆ ಮಾಡಲಿ? ಕಾಣದು ಅದಿಯರಂಗ್ಯವ್ವ, 16 ಗುಂಡಿ ಹಸರಂಗೆ, ಜಾತ ನೀಲಾದ ಬಳೆಯೇ. 16 ಗುಂಡಿ ಹಸರಂಗಿ ಚಂದ್ರಪ್ಪ, ಮಧ್ಯಾಹ್ನಕ ತೊಡುವ ಮಾಡಿ ಹಂಗೆ, ಜಾತ ನೀಲಾದ ಬಳೆಯೇ. ಜಾತ ನೀಲದ ಬಳಿಯೇ ಜಾಣ ಹನುಮಣ್ಣನ ಗುಡಿಯೇ, ಜರತಾರದ ಮಡಿಯ ಮೂತಿನ ಕೊಡಿಯೇ, ಜಾತ ನೀಲದ ಬಳಿಯೇ. ಕಸ ಕಾಸಿ ತಿನ್ನೋನೆ, ಹಸಿಯಲ ಕುಡಿಯೋನೆ, ಮುಂಗೈಯಲ್ಲಿ ಕುಸ್ತಿ ಹಿಡಿಯೋನೆ, ಜಾತ ನೀಲದ ಬಳಿಯೇ. ಮುಂಗೈಯಲ್ಲಿ ಕುಸ್ತಿ ಹಿಡಿಯ ಮಾಯೇಸಿ ಕೊಡಬೇಕ ಗಂಭೀರಗ ಮಗಳ, ಜಾತ ನೀಲಾದ ಬಳಿಯೇ. ಜಾತ ನೀಲಾದ ಬಳಿಯೇ ಜನ ಹನುಮಣ್ಣನ ಗುಡಿಯೇ, ಜರತಾರದ ಮಡಿಯೇ ಮೂತಿನ ಕೊಡಿಯೇ, ಜಾತ ನೀಲಾದ ಬಳಿಯೇ. ಭಗವಂತರ ಕೇಸಿ ಬಣವಿಯ ಹೀರುದನೆ, ರಾದಿ ಹಳವ ಗಗನಕ್ಕೆ, ಜಾತ ನೀಲಾದ ಬಳಿಯೇ. ರಾಜನ್ಯಾಯವ ಗಗನಕ್ಕ ಸೂಳೆರುಳಿಗಿ ಕ್ಯಾದಿಗೆ ಗರಿಯಂದ ಮೂಡುದಾಳೆ, ಜಾತ ನೀಲಾದ ಬಳಿಯೇ. ಜಾತ ನೀಲಾದ ಬಳಿಯೇ ಜಾಣ ಹನುಮಣ್ಣನ ಗುಡಿಯೇ, ಜರತಾರದ ಮಡಿಯ ಮೂತಿನ ಕೊಡಿಯೇ, ಜಾತ ನೀಲಾದ ಬಳಿಯೇ. ಮಾಳಿಗೆ ಮನಿಯಕ್ಕೆ ಮಾರುದ್ದ ಜಡಿಯಕ್ಕೆ, ವಾಲಾಡಿ ಮೊಸರ ಕಡಿಯಕ್ಕೆ, ಜಾತ ನೀಲಾದ ಬಳಿಯೇ. ವಾಲಾಡಿ ಮೊಸರ ಕಡಿಯ ಸುಮಂಗ್ಳವ್ವ, ವಾಲಿ ಸಪ್ಪಳಕ್ಕೆ ಮಗನೆದ್ದ, ಜಾತ ನೀಲಾದ ಬಳಿಯೇ. ಜಾತ ನೀಲಾದ ಬಳಿಯೇ ಜಾಣ ಹನುಮಣ್ಣನ ಗುಡಿಯೇ, ಜರತಾರದ ಮಡಿಯ ಮೋತಿನ ಕೊಡಿಯೇ, ಜಾತ ನೀಲಾದ ಬಳಿಯೇ.
ಕೆಂಪಾಗಿದ್ದ ರಸಯ ಕುಂಕುಮ ಕೋಪಕ್ಕೆ, ನೀ ಬಂದರ ಚಂದ ಪಾಪಕ್ಕ ತವರಿಗೆ. ಜಾತ ನೀಲದ ಬಳೆಯೇ, ಜಾತ ನೀಲದ ಬಳೆಯೇ, ಜಾಣ ಹನುಮಣ್ಣನ ಗುಡಿಯೇ, ಜರತಾರದ ಮಡಿಯೇ, ಮೂತಿನ ಕೊಡಿಯೇ, ಜಾತ ನೀಲದ ಬಳೆಯೇ. ಕರ್ರಾಗಿದ್ದ ರಸಯೇ ಕರೆಮಣಿಗೋಪಕ್ಕೆ, ಕರೆಮಣಿಗೊಪ್ಪ ಶಂಕ್ರವ್ವ, ನೀ ಬಂದರ ಚಂದ ತವರಿಗೆ. ಜಾತ ನೀಲದ ಬಳೆಯೇ, ಜಾತ ನೀಲದ ಬಳೆಯೇ, ಜಾಣ ಹನುಮಣ್ಣನ ಗುಡಿಯೇ, ಜರತಾರದ ಮಡಿಯೇ, ಮೂತಿನ ಕೊಡಿಯೇ, ಜಾತ ನೀಲದ ಬಳೆಯೇ. ಬಸವಣ್ಣನೇಣತಿ ಶಾಂತವ್ವ ಬಸರದ ರಂಗ ನೆಡೆದಾಳ, ಬಸರದ ರಂಗ ನೆಡೆದಾಳ ಶಾಂತ.
ಬಿಚ್ಚ. ಹಾಂ, ಹೇಳ್ರಿ.
ಗಂಜಲ ಗೂರಿ ಹೊಡೆದಾನೆ, ಗುಲ್ಗಂಜಲ ಗೂರಿ ಹೊಡೆದನ ಶ್ಯಾಂಬಣ್ಣ ನೋಡು ಬರಡದವ್ವ. ಏನ ಹೇಳಿ ಬಂದದ್ದ ಮತ್ತು ಒಟ್ಟು ಹೇಳಿದೆ ಅವನು.
ಬಂದದ್ದೆ. ಎಲ್ಲರ ಹೆಸ್ರು ಆತಾ? ಶಂಭು ಮಾಮನ ಹೆಸ್ರು ಒಂದು ಉಳ್ಕೊಂಡಿತ್ತ, ಅದನ್ನು ಫಿಲ್ ಮಾಡಿದ್ರಿ ಈಗ. ಹಾಂ, ಮುಗೀತು ಅಷ್ಟ್ರದ. ಹ್ಞೂ, ನೀವು ಅವಾಗೆಲ್ಲ ಹೊಲ್ದಾಗೆಲ್ಲಾರು ಹೋದ್ರಿ ಈ ಥರ ಪದ ಹಾಡೋರು ಹೌದಲ್ಲ?
ಹಾಂ, ಹಿಂಗೆ ಹಾಡೋದು, ಹಿಂಗೆ ಹೇಳೋದು ಮಾಡ್ತಿದ್ವಿ.
ಹ್ಞೂ.
ಬ್ಯಾಸ್ರ ಹೋಗಕ್ಕೆ ಒಂದು.
ಹೊಲ್ದಲ್ಲಿ ಎಲ್ಲರೂ ಒಬ್ರಿಗೊಬ್ರು ಕೆಲಸ ಮಾಡಾರ, ಬೇಜಾರು ಕಳೆಯಕ್ಕೆ ಒಟ್ಟು ಆಡೋದು ಹಿಂಗೆ.
ಶಿವನ ಧ್ಯಾನವನ್ನು ಮಾಡಬೇಕು, ನಿಮ್ಮ ಮನಸ್ಸಿನ ಹೀನ ಗುಣ ಬಿಡಬೇಕು. ಹರನ ಧ್ಯಾನವನ್ನು ನೀವು ಮಾಡಬೇಕು, ನಿಮ್ಮ ಮನಸ್ಸಿನ ಹೀನ ಗುಣ ಬಿಡಬೇಕು. 7 ಕೋಟಿ ಪುಣ್ಯ ಮಾಡಿ ನೀವು ಹುಟ್ಟಿ ಬಂದಿರಿ, 7 ಕೋಟಿ ಪುಣ್ಯ ಮಾಡಿ ನೀವು ಹುಟ್ಟಿ ಬಂದಿರಿ. ನಿಮ್ಮ ಕೀಟಕ ಬುದ್ಧಿಲಿಂದ ನೀವು ನರಕ ಹೊಂದಿರಿ. ಶಿವನ ಧ್ಯಾನವನ್ನು ನೀವು ಮಾಡಬೇಕು, ನಿಮ್ಮ ಮನಸ್ಸಿನ ಹೀನ ಗುಣ ಬಿಡಬೇಕು. ಶಿವನ ಧ್ಯಾನವನ್ನು ನೀವು ಮಾಡಬೇಕು, ನಿಮ್ಮ ಮನಸ್ಸಿನ ಹೀನ ಗುಣ ಬಿಡಬೇಕು. ಅಂಗೈಯೊಳಗ ಲಿಂಗವಲ್ಲರಿಸಿ ಭಕ್ತರಾಗಿ, ಅಂಗೈಯೊಳಗ ಲಿಂಗವಲ್ಲರಿಸಿ ಭಕ್ತರಾಗಿ, ನಿಮ್ಮ ಭಕ್ತಿ ನೋಡಲಿಕ್ಕೆ ಬಂದನ ಶಿವಯೋಗಿ. ಶಿವನ ಧ್ಯಾನವನ್ನು ನೀವು ಮಾಡಬೇಕು, ನಿಮ್ಮ ಮನಸ್ಸಿನ ಹೀನ ಗುಣ ಬಿಡಬೇಕು. ಹರನ ಧ್ಯಾನವನ್ನು ನೀವು ಮಾಡಬೇಕು, ನಿಮ್ಮ ಮನಸ್ಸಿನ ಹೀನ ಗುಣ ಬಿಡಬೇಕು. ಏನವ?
ಚೆನ್ನಾಗೈತಿ.